ಎಲ್ಲರಿಗೂ ನಮಸ್ಕಾರ. ಧ್ರುವತಾರೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು ಕ್ಯಾನ್ಸರ್ನಿಂದ ಬಳಲ್ತಿದ್ರು. ಅದಕ್ಕೆ ಚಿಕಿತ್ಸೆಯನ್ನ ತೆಗೆದುಕೊಂಡು ಕಂಪ್ಲೀಟ್ ಆಗಿ ಗುಣಮುಖರಾಗಿ ಭಾರತಕ್ಕೂ ಕೂಡ ಬಂದ್ರು. ಇದೀಗ ಶಿವರಾಜ್ ಕುಮಾರ್ ಅವರನ್ನ ಒಂದು ಯೂಟ್ಯೂಬ್ ಚಾನೆಲ್ ಇಂಟರ್ವ್ಯೂ ಮಾಡಿತ್ತು. ಅದರಲ್ಲಿ ಶಿವರಾಜ್ ಕುಮಾರ್ ಬಹಳನೇ ವೀಕ್ ಆದಂತೆ ಕಂಡ್ರು. ನಮಗೆ ಶಿವರಾಜ್ ಕುಮಾರ್ ಅವ್ರನ್ನ ನೋಡ್ತಿದ್ದಂತೆ ಏನು ಮನುಷ್ಯ ಇಷ್ಟು ವೀಕ್ ಆಗ್ಬಿಟ್ರಲ್ಲ, ಆಸ್ಪತ್ರೆಯಿಂದ ಬಂದಂತ ವೇಳೆನಲ್ಲೂ ಕೂಡ ಅವರು ತುಂಬಾ ಹುರುಪಿನಿಂದ ಲವಲವಿಕೆಯಿಂದ ತಾನು ಮುಂದೆ ಸಿನಿಮಾ ಮಾಡ್ತೀನಿ, ತನಗೆ ಏನೂ ಆಗಿಲ್ಲ, ಎಲ್ಲದರಿಂದನೂ ಕೂಡ ಇದೀಗ ಆಚೆ ಬಂದಿದ್ದೇನೆ ಅಂತ ಹೇಳಿ ಅಭಿಮಾನಿಗಳಿಗೆ ಧೈರ್ಯವನ್ನ ತುಂಬಿದ್ರು. ಆದ್ರೆ ಇದೀಗ ಶಿವಣ್ಣನವ್ರನ್ನ ನೋಡಿದಾಗ ನಮ್ಗೆಲ್ಲರಿಗೂ ಕೂಡ ಯಾಕೆ ಶಿವರಾಜ್ ಕುಮಾರ್ ಅವರು ಈ ರೀತಿ ಸೊರಗಿ ಹೋಗಿದ್ದಾರೆ, ಅವರ ದೇಹವನ್ನ ನೋಡಿದಾಗ ನಮ್ಗೆ ಅನ್ಸುತ್ತೆ ತುಂಬಾ ಕ್ಷೀಣವಾಗಿ ಬಿಟ್ಟಿದ್ದಾರಲ್ಲ ಅಂತ ಅನಿಸುತ್ತೆ. ಸರ್ಜರಿ ಬಳಿಕ ಶಿವಣ್ಣರವರ ದೇಹದಲ್ಲಿ ಬಹಳ ವೈಪರೀತ್ಯಗಳಾಗಿದೆ, ಬದಲಾವಣೆ ಆಗಿದೆ. ಹಾಗೆ ಅವರು ಒಂದಷ್ಟು ಕಾನ್ಫಿಡೆನ್ಸ್ ನ ಕಳೆದುಕೊಂಡಂತೆ ಕೂಡ ನಮ್ಗೆ ಅನ್ನಿಸ್ತಾ ಇದೆ. ಹಾಗೆ ಅವರು ಕೂಡ ಯೂಟ್ಯೂಬ್ ಚಾನೆಲ್ ನಲ್ಲಿ ಹೇಳ್ಕೊಂಡ್ರು, ಧೈರ್ಯ ಕಳೆದುಕೊಂಡ್ಬಿಟ್ಟಿದ್ದೆ, ಕಣ್ಣೀರು ಕೂಡ ಹಾಕಿದ್ದೆ ಸರ್ಜರಿಗೆ ಮುನ್ನ. ಆದ್ರೆ ಸರ್ಜರಿ ನಡೆಯುವಂತ ಸಂದರ್ಭದಲ್ಲಿ ತಾನು ಅಪ್ಪುವನ್ನ ನೆನೆಸ್ಕೊಂಡೆ, ನನಗೆ ಬೆಂಗಾವಲಾಗಿ ನಿಂತಿದ್ದು ಪುನೀತ್ ರಾಜ್ಕುಮಾರ್ ಅಂತ ಹೇಳಿ ಹೇಳ್ತಾರೆ. ಪುನೀತ್ ರವರು ಇಲ್ಲ ಅಂದ್ರೂ ಕೂಡ ಅವರ ನೆನಪು, ಅವರು ಇದ್ದಂತ ಸಂದರ್ಭದಲ್ಲಿ ಅವರು ಹೇಳ್ತಿದ್ದಂತಹ ಜೀವನದ ಉತ್ಸಾಹದ ಮಾತುಗಳಿದೆಯಲ್ಲ, ಆ ಲವಲವಿಕೆಯ ಮಾತುಗಳಿದೆಯಲ್ಲ, ಅದರಿಂದ ತಾನು ಚೇತರಿಸ್ಕೊಳ್ಳೋದಕ್ಕೆ ಸಾಧ್ಯ ಆಯ್ತು ಅಂತ ಹೇಳಿ ಶಿವಣ್ಣನವರು ಆ ಒಂದು ಚಾನೆಲ್ ನ ಇಂಟರ್ವ್ಯೂನಲ್ಲಿ ಹೇಳ್ಕೊಂಡಿದ್ದಾರೆ. ಅಮೆರಿಕದ ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ಸರ್ಜರಿ ಮಾಡಿಸ್ಕೊಂಡ ನಂತರ ಗುಣಮುಖರಾಗಿ ಕರ್ನಾಟಕಕ್ಕೆ ಬಂದಿದ್ರು ಶಿವರಾಜ್ ಕುಮಾರ್ ಅವರು. ಹಾಗೆ ಆ ಕಷ್ಟದ ದಿನಗಳಲ್ಲಿ ಅಪ್ಪುವನ್ನ ನೆನೆಸ್ಕೊಂಡಂತಹ ಒಂದು ಬಗೆಯನ್ನು ಕೂಡ ವಿವರಣೆ ವಿವರವನ್ನ ಕೊಟ್ಟಿದ್ರು ಶಿವಣ್ಣನವರು. ಕ್ಯಾನ್ಸರ್ ಅಂತ ಗೊತ್ತಾದ ವೇಳೆ ಬಹಳನೇ ಭಯ ಆಗಿತ್ತು ಅಂತ ಹೇಳಿದ್ರು. ರಕ್ತ ಬರ್ತಿತ್ತು, ಬಹಳ ಸಮಸ್ಯೆ ಆಗ್ತಾ ಇತ್ತು. ಹಾಗೆ ತಾನು ಏನು ಮಾಡ್ಬೇಕು ಅನ್ನೋದು ಕೂಡ ಗೊತ್ತಾಗ್ತಾ ಇರಲಿಲ್ಲ. ಇಮಿಡಿಯೇಟ್ ಆಗಿ ಕೀಮೋಥೆರಪಿ ಮಾಡಿಸ್ಕೊಳ್ಬೇಕು ಅಂತ ಹೇಳಿ ಡಾಕ್ಟರ್ ಕೂಡ ಹೇಳಿದ್ರು. ತನ್ಗೆ ಎಲ್ಲಿ ಕೂದಲು ಉದುರು ಹೋಗ್ಬಿಡುತ್ತೆ ಅನ್ನೋ ಭಯ ಕೂಡ ಇತ್ತು ಶಿವಣ್ಣ ಅಂತ ಹೇಳ್ತಾ ಹೇಳಿದ್ರು. ಅದೇ ರೀತಿ ಅವ್ರು ಹೇಳಿದ್ರು, ಹಾಗೆ ಈ ಒಂದು ಕೀಮೋಥೆರಪಿಗೆ ಒಳಪಡುವಂತ ಸಂದರ್ಭದಲ್ಲಿ ತಾನಿನ್ನು ಶೂಟಿಂಗ್ ಮಾಡ್ತಾ ಇದ್ದೆ, ಅದು ಕೂಡ ಆಕ್ಷನ್ ಓರಿಯೆಂಟೆಡ್ ಸಿನಿಮಾ, ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಶಿವಣ್ಣನವರು ಆ ಸಿನಿಮಾದಲ್ಲಿ ಭಾಗವಹಿಸ್ತಾ ಇದ್ರು. ಆದ್ರೂ ಅವ್ರಿಗೆ ಟ್ರೀಟ್ಮೆಂಟ್ ಕೂಡ ನಡೀತಾ ಇತ್ತು, ಜೊತೆ ಜೊತೆಗೆ ಆಕ್ಷನ್ ಸೀನು ಕೂಡ ಮಾಡ್ತಾ ಇದ್ರು. ಹಾಗೆ ಶಿವಣ್ಣರವರಿಗೆ ಈ ಒಂದು ಕೆಲಸ ಹಾಗೂ ಆ ಟ್ರೀಟ್ಮೆಂಟ್ ಎರಡನ್ನೂ ಕೂಡ ಮಾಡುವಂತ ಸಂದರ್ಭದಲ್ಲಿ ದೇಹ ಸುಸ್ತಾಗಿ ಹೋಗ್ತಿತ್ತಂತೆ, ಅದನ್ನು ಕೂಡ ವಿವರವಾಗಿ ಹೇಳ್ಕೊಂಡ್ರು. ಹಾಗೆ ಶಿವಣ್ಣನವರು ಪ್ರತಿಕ್ರಿಯೆ ಪ್ರತಿಕ್ರಿಯಿಸಿದ್ರು, ತುಂಬಾ ಸ್ಕಿನ್ ಟೋನ್ ಬದಲಾವಣೆ ಆಗಿದೆ, ಆ ಸ್ಕಿನ್ ಟೋನ್ ತುಂಬಾ ಸ್ಟ್ರಾಂಗ್ ಇರೋದ್ರಿಂದ ನನ್ಗೆ ಏನೋ ಅಷ್ಟು ಬದಲಾವಣೆ ಕಾಣಿಸ್ತಿಲ್ಲ, ಆದ್ರೆ ಹತ್ತು ಕೆಜಿ ವೆಯ್ಟ್ ಕಡಿಮೆ ಆಗಿದ್ದೀನಿ ಅಂತ ಕೂಡ ಹೇಳ್ಕೊಂಡು, ಇದರಿಂದ ಯಾವುದೇ ತೊಂದರೆ ಇಲ್ಲ, ಊಟ ಮಾಡ್ಬೇಕು ಅನ್ಸುತ್ತೆ, ಹಸಿವಾಗುತ್ತೆ, ಆದ್ರೆ ಊಟ ಅಷ್ಟಾಗಿ ಸೇರ್ತಾ ಇಲ್ಲ, ಹೊಟ್ಟೆ ಹಸಿದ್ರು ಕೂಡ ನನ್ಗೆ ಊಟನ ಆಹಾರವನ್ನ ಸೇವಿಸೋದಕ್ಕೆ ಆಗ್ತಾ ಇಲ್ಲ, ಬಹಳ ಚಾಲೆಂಜಿಂಗ್ ಅನ್ನಿಸ್ತಾ ಇದೆ ಅಂತ ಕೂಡ ಹೇಳಿದ್ರು.
ಸರ್ಜರಿ ಅಂದಾಗ ಬಹಳನೇ ಭಯವಾಗ್ತಿತ್ತು. ಕೆಲವೊಮ್ಮೆ ಸಿನಿಮಾ ಕಂಪ್ಲೀಟ್ ಮಾಡ್ಬೇಕು ಅನ್ನೋದು ಅವ್ರ ತಲೆಯಲ್ಲಿತ್ತು. ಸಿನಿಮಾ ಆದ್ಮೇಲೆ ಆಪರೇಷನ್ಗೆ ಹೋಗೋಣ ಅನ್ನುವಂತಹ ಮಾತನ್ನು ಕೂಡ ಹೇಳಿದ್ರು. ಆದ್ರೆ ಗೀತಕ್ಕ ಅದಕ್ಕೆ ಅವರು ಅಲೋ ಮಾಡ್ಲಿಲ್ವಂತೆ. ಕೊನೆಗೆ ಅವರು ಆಪರೇಷನ್ ಸರ್ಜರಿಯನ್ನ ಮುಗಿಸ್ಕೊಂಡು ಬಂದ್ರು. ಹಾಗೆ ಫಾರ್ಟಿ ಫೈವ್ ಸಿನಿಮಾ ಶೂಟಿಂಗ್ ಮಾಡಿದ್ದು ನಿಜಕ್ಕೂ ಒಂದು ಆಶ್ಚರ್ಯ ಅಂತ ಕೂಡ ಹೇಳಿದ್ರು. ತಂದೆ ತಾಯಿ ಆಶೀರ್ವಾದ ತಮ್ಮ ಮೇಲಿತ್ತು. ಹಾಗೆ ತನ್ನ ಸಂಗಾತಿ ಗೀತಾರವರ ಬೆಂಬಲ, ಮಕ್ಕಳ ಪ್ರೀತಿ ಹಾಗೂ ಇಡೀ ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಸಪೋರ್ಟ್ ಧೈರ್ಯ ತುಂಬಿತು. ಇದರಿಂದಾಗಿ ಶಿವರಾಜ್ ಕುಮಾರ್ ನಿಮ್ಮ ಮುಂದೆ ಕೂತಿದ್ದಾನೆ ಅನ್ನೋ ಮಾತನ್ನು ಕೂಡ ಹೇಳಿ ಶಿವಣ್ಣ ಕಣ್ಣೀರಾದ್ರು. ನಿಜಕ್ಕೂ ಈ ಒಂದು ಭಾವನಾತ್ಮಕ ಮಾತಿದೆಯಲ್ಲ, ಅದು ಎಲ್ಲರಿಗೂ ಕೂಡ ಮನ ಮುಟ್ಟುವಂತೆ ಇತ್ತು. ಯಾಕಂದ್ರೆ ಈಗ ಸದ್ಯದ ಮಟ್ಟಿಗೆ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಇವರು ಒಂದ್ ರೀತಿ ಪಿಲ್ಲರ್ ಇದ್ದಾಗೆ. ಇವರ ಆರೋಗ್ಯದಲ್ಲಿ ಸಮಸ್ಯೆ ಆಯ್ತು ಅಥವಾ ಇವರಿಗೆ ಏನಾದ್ರೂ ಒಂದು ತೊಂದರೆ ಆಯ್ತು ಅಂತಂದ್ರೆ ಸಿನಿಮಾ ರಂಗ ಚೇತರಿಸ್ಕೊಳ್ಳೋದಕ್ಕೆ ಆಗಲ್ಲ ಅಂತ ಸ್ಥಿತಿಗೆ ಹೋಗ್ಬಿಡುತ್ತೆ. ಶಿವಣ್ಣ ಅವರು ಸಿನಿಮಾ ಮಾಡ್ಲಿ ಅಥವಾ ಸಿನಿಮಾದಿಂದ ದೂರ ಇರ್ಲಿ, ಆದ್ರೆ ಅವರು ಸಿನಿಮಾಗೆ ಅವರು ಕೊಡ್ತಿದ್ದಂತಹ ಗೈಡು, ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಅವರು ಒಂದು ಏನು ಚಿಂತಕರಾಗಿ, ಹಾಗೆ ಸಿನಿಮಾಗಳ ಮಾತ್ರ ಅಲ್ಲ, ನಟ ನಟಿಯರಿಗೆ, ನಿರ್ದೇಶಕರಿಗೆ ಅವರು ಒಂದು ಗೈಡ್ ಆಗಿ ಕೂಡ ಇರಬೇಕು ಅನ್ನೋದು ನಮ್ಮೆಲ್ಲರ ಆಶಯ. ಪುನೀತ್ ರಾಜ್ಕುಮಾರ್ ಅವರ ಬಗ್ಗೆ ಅಪಾರವಾದಂತಹ ಪ್ರೀತಿ, ಕಾಳಜಿ ಹಾಗೂ ಒಂದು ಬಂಧವನ್ನ ಇಟ್ಕೊಂಡಿದ್ರು ಶಿವಣ್ಣನವರು. ಅವರ ಅಗಲಿಕೆಯ ನಂತರ ಇವರಿಗೆ ಅದೇನು ನೋವು ಕಾಡಿತ್ತು ಅನ್ಸುತ್ತೆ, ಅವ್ರಿಗೆ ಕಾಯಿಲೆ ಬಂತು, ನಂತರ ಅವರು ಸರ್ಜರಿಗೆ ಒಳಪಟ್ರು. ಇದೀಗ ಅದರಿಂದನೂ ಕೂಡ ಹೊರಗಡೆ ಬಂದು ಬಂದಿದ್ದಾರೆ. ಆದ್ರೆ ಅವರ ದೇಹವನ್ನ ನೋಡಿದಾಗ ನಮ್ಗೆ ಬೇಜಾರಾಗುತ್ತೆ. ಹಿಂದೆ ಇದ್ದಂತ ಶಿವಣ್ಣನ ಇವರು ಅನ್ನಿಸೋಷ್ಟು ಮಟ್ಟಿಗೆ ಬೇಜಾರಾಗುತ್ತೆ. ಆದಷ್ಟು ಬೇಗ ಇವರು ಮತ್ತೆ ಹಳೆ ಆ ಒಂದು ಆ ಗತ್ತಿನಿಂದ ಹಳೆ ಸತ್ಯ ಆಗಿ ನಮ್ಮ ಸಿನಿಮಾಗಳಲ್ಲಿ ಬರ್ಲಿ ಅಂತ ನಾವು ಕೂಡ ಕೇಳ್ಕೊಳ್ಳೋಣ. ಶಿವಣ್ಣನವರಿಗೆ ಆರೋಗ್ಯ ಆಯುಷ್ಯ ಕೊಡ್ಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥಿಸೋಣ ಅಂತ ಕೇಳ್ಕೊಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧ್ರುವತಾರೆ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.